Hi ಮಗನೇ, ಗುಡ್ ಮಾರ್ನಿಂಗ್. ಹಾಯ್ ಅಮ್ಮ, good morning.
I'm telling you this. No.
Hello friends, good morning. ಘಮ ಘಮ ಅಂತ ಇದೆ ಪೊಂಗಲ್ಲು.
ಅಂದ್ರು ಕೇಳಲ್ಲ ಹೇಳಿದ ಮಾತು.
ಒಬ್ಬ ಒಂದು ಫ್ಯಾಮಿಲಿ ಇಷ್ಟು ಬೇಜಾನಾಯಿತು ಪೊಂಗಲ್ಲು.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from U S A. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್.
Good morning.
ಇನ್ನೇನು ಸ್ಕೂಲ್ಗೆ ಹೊರಡ್ತಾ ಇದ್ದಾರೆ, ತಲೆ ಬಾಚಿ ಶೂ ಹಾಕೋದಷ್ಟೇ. ಬ್ರೇಕ್ಫಾಸ್ಟ್ಗೆ ಇವತ್ತು ಓಟ್ಸ್ ಜೊತೆ ಬೆರ್ರೀಸ್ ತಿಂತಾ ಇದ್ದಾರೆ.
Strawberry baby.
ಅಕ್ಕಂದಾಯಿತು Strawberry blackberry. Lunch ಬಾಕ್ಸ್ಗೆ ಕಿನ್ವಾ ನೆನೆಸಿದ್ದೀನಿ, ಕಿನ್ವಾ ಟೊಮೆಟೊ ಬಾತ್ ಮಾಡೋಣ ಅಂತ.
ಅಮ್ಮ, lunch box ಕ್ವಿನ್ನನು.
ಪಪ್ಪಂಗೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ನೆನೆಸಿದ್ದೀನಿ, ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ.
ಅಪ್ಪನ್ ಕ್ವಿನ್ನನ.
ಹ್ಞೂ ಟೆಂಪ್ರೇಚರ್ ನೋಡಿ ಏಯ್ಟ್ ಡಿಗ್ರಿಗೆ ಬಂದ್ಬಿಟ್ಟಿದೆ. ಫುಲ್ ಚಳಿ ಇತ್ತು ರಾತ್ರಿ ಅಂತೂ. ಸೊ ಇನ್ಮೇಲಿಂದ ವಿಂಟರ್ ಫುಲ್ ಸಖತ್ತಾಗಿರುತ್ತೆ. ಇನ್ಮೇಲಿಂದ ಫುಲ್ ಚಳಿ ಅಲ್ವಾ ಅದ್ಯಾ?
ಒಂಥರ ಆಟ
ಹ್ಞೂ ಆಟ ಆಡ್ಬೋದು, ಹಂಗೆ ಕಿವಿನೂ ನೋವು ಬಂದ್ಬಿಡುತ್ತೆ. ಸರಿ ಬಾ ಬೇಗ. ಹ್ಞೂ ಹಾಂ, ನಾನು ಕೇರ್ ಮಾಡಬೇಕಾಗಿರೋದು.
I don't care. I I don't care.
Okay, ಬಾಯ್ ಮಾಡೋರಿಗೆ.
Bye. See you later tomorrow. I'm telling you to stop.
ಹ್ಞೂ ಹತ್ತಿ
No. Wait, what office? ಯಾಕಂದ್ರೆ ಡೋರ್ ಓಪನ್ ಮಾಡಿದ್ದು ಈ ಕಡೆನೇ ನಾನೇ ಓಪನ್ ನೋ, ನಾನು ಓಪನ್ ಮಾಡ್ತೀನಿ.
ಹತ್ತಿ ಹತ್ತಿ ಅಪ್ಪ.
ಕಟ್ಟೆ ಇಲ್ಲಿ ಇರುತ್ತೆ, ಮುಂದೆ ಇರುತ್ತೆ.
ಬಿಸಿಲಿದೆ, ಜೊತೆಗೆ ಚಳಿನೂ ಇದೆ.
ನೆಕ್ಸ್ಟ್ ಆಗ್ಬಿಡ್ತಾರೆ,
ತುಂಬಾ ಚಳಿ, ಏಟ್
ಹ್ಞೂ
ನೆಕ್ಸ್ಟ್ ಆಗ್ಬಿಟ್ಟು ಎಂತ ಮಾಡುತ್ತೆ.
ಸೆಲ್ಸಿಯಸ್ ಏಟ್ ಸೆಲ್ಸಿಯಸ್.
ಹ್ಞೂ ಹೌದು, ಏಯ್ಟ್ ಡಿಗ್ರಿ ಸೆಲ್ಸಿಯಸ್. ಬಾಯ್ ಮಕ್ಕಳ, have a nice day.
ಎಲ್ಲರೂ.
ಬಾಯ್.
ಹ್ಞೂ ಬಾಯ್ ಬಾಯ್.
ಆದ್ಯ Moscow.
Bye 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 bye.
ಇವತ್ತು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ವಿ. ಮತ್ತು ರಾತ್ರಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ರಾತ್ರಿ ಅಡುಗೆಗೆ ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಗೊಜ್ಜು ಮಾಡ್ತಾ ಇದ್ದೀನಿ. ಚಪಾತಿಗೆ ಮತ್ತು ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಹಾಕಬೇಕು. ಆ ರೀತಿಯಲ್ಲಿ ಈ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡಿಕೊಂಡೆ. ಮೊದಲಿಗೆ ಕಡಾಯಿಗೆ ಎಣ್ಣೆ ಹಾಕಬೇಕು. ಬದನೆಕಾಯಿ ರೆಸಿಪಿಗೆ ಸ್ವಲ್ಪ ಎಣ್ಣೆ ಮುಂದೆ ಇದ್ರೇ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿರೋದು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಈರುಳ್ಳಿ ಹಾಕ್ಬಿಟ್ಟು ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ಏನು ಇಷ್ಟೊಂದು ಎಣ್ಣೆ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಆಗಲೇ ಹೇಳ್ದಂಗೆ ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಅದಕ್ಕಿಂತ ನಾನು ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ ಇವತ್ತು ಗೊಜ್ಜು. ಅದಕ್ಕೋಸ್ಕರ ನಾನು ಹಾಕೋ ತರಕಾರಿಗೆ ಎಷ್ಟು ಎಣ್ಣೆ ಬೇಕಾಗುತ್ತೆ ಅಷ್ಟು ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಿ ಅದಾದಮೇಲೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಎರಡೂ ಕೂಡ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಈ ಬದನೆಕಾಯಿ ತೊಗೊಂಡು ಬಂದಿದ್ದು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು, ಆದರೆ ತುಂಬ ಜಾಸ್ತಿ ಕ್ವಾಂಟಿಟಿಲಾಗುತ್ತೆ ಮತ್ತು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಬೇಡ, ಈ ಥರ ಗೊಜ್ಜು ಮಾಡ್ಕೊಂಡ್ಬಿಟ್ರೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಆಲೂಗಡ್ಡೆ ಕೂಡ ಜಾಸ್ತಿನೇ ಇತ್ತು, ತೊಗೊಂಡು ಬಂದು ಹಾಗೆ ಇಟ್ಟಿದ್ದೆ. ಈ ನಡುವೆ ಆಲೂಗಡ್ಡೆ ರೆಸಿಪೀಸ್ ಅಷ್ಟು ಮಾಡ್ತಾ ಇರಲಿಲ್ಲ. ಸೊ ಎರಡೂ ಹಾಕಿ ಮಾಡಿದ್ರೆ ಈ ಕಡೆ ಆಲೂಗಡ್ಡೆನೂ ಖಾಲಿ ಆಗುತ್ತೆ, ಬದನೆಕಾಯಿಯೂ ಅಷ್ಟೇ. ಸ್ವಲ್ಪ ಫ್ರೆಶ್ ಆಗಿದ್ದಂಗೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತ ಅಂದರೆ ಕಪ್ಪಗಾಗ್ಬಿಡುತ್ತೆ, ಇಲ್ಲ ಹಾಳಾಗತ್ತೆ. ಅಷ್ಟೊಂದು ದುಡ್ಡು ಕೊಟ್ಟು ತರ್ತೀವಂತೆ, ಸ್ವಲ್ಪ ಬೇಗ ಬೇಗ ಯೂಸ್ ಮಾಡೋಣ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಾ ಇರೋದಷ್ಟೇ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಅದರಿಂದನೇ ನಾನು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿದ್ರೆ ಅನಿಸುತ್ತೆ ಅರಿಶಿನ ಪುಡಿ ಹಾಕಿದೆ. ಅರಿಶಿನ ಪುಡಿ ಹಾಕ್ಬಿಟ್ಟು ನೀಟಾಗಿ ಒಂದು ಸರಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಮತ್ತೆ ಒಂದು ಸರಿ ಲಿಡ್ ಓಪನ್ ಮಾಡಿ ನೀಟಾಗಿ ತಿರುಗಿಸ್ಬಿಟ್ಟು ಇವಾಗ ಸ್ವಲ್ಪ ಮೆತ್ತಗಾಗಿತ್ತು. ಈ ಟೈಮಲ್ಲಿ ನಾನು ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಹುಣಸೆ ಹುಳಿ ಕೂಡ ಹಾಕೋದ್ರಿಂದ ಟೊಮೆಟೊ ಕಮ್ಮಿ ಹಾಕಿದ್ದೀನಿ. ನೀವೇನಾದರೂ ಹುಣಸೆ ಹುಳಿ ಹಾಕಿಲ್ಲ ಅಂದರೆ ಟೊಮೆಟೊ ಜಾಸ್ತಿ ಹಾಕ್ಬೋದು. ಸೊ ಟೊಮೆಟೊ ಹಾಕಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಟೆನ್ ಮಿನಿಟ್ಸ್ ಮುಚ್ಚಿಟ್ಟಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಟೈಮಲ್ಲಿ ನಾನು ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ ಹಾಕಿದ್ರೆ ಟೇಸ್ಟು ಬೇರೆ ಥರ ಬಂದ್ಬಿಡುತ್ತೆ. ಸೊ ಸಾಂಬಾರು ಪೌಡರೇ ತುಂಬ ಚೆನ್ನಾಗಿ ಬರುತ್ತೆ. ನಾವು ಬೇಳೆ ಸಾಂಬಾರಿಗೆಲ್ಲ ಏನು ಹಾಕ್ತೀವಲ್ಲ ಅದೇ ಪುಡಿನ ಹಾಕಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದರಿಂದ ಇಲ್ಲಿ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕಿದೆ. ಈಗ ಫೈನಲ್ ಆಗಿ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಸೊ ನಾನು ಈ ಹುಣಸೆ ಹುಳಿನ ಮೊದಲೇ ಯೂಸ್ ಮಾಡಿದ್ದೆ, ಅದು ನೀರು ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ಇನ್ನೂ ಸ್ವಲ್ಪ ಹುಳಿ ಬಿಟ್ಕೊಳ್ಳುತ್ತಲ್ವ, ಅವಾಗ ಯೂಸ್ ಮಾಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಸರಿ ಯೂಸ್ ಮಾಡ್ಬೋದು, ವೇಸ್ಟ್ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಈ ಥರ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದು ಹಳೆ ವ್ಲಾಗ್ಗಳಲ್ಲಿ ಸುಮಾರು ಸರಿ ಶೇರ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಹುಣಸೆ ಹುಳಿ ಹಾಕಿದ್ಮೇಲೆ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು, ಹುಳಿ, ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಹಾಗೆ ನಾನು ಉಪ್ಪು ಹಾಕಿದ್ನ ಹೇಳೋದು ಸ್ಕಿಪ್ ಮಾಡಿದೆ. ಆದರೆ ನೀವು ವಿಡಿಯೋದಲ್ಲಿ ನೋಡಿದ್ರಿ, ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ನಾನು ಆ್ಯಡ್ ಮಾಡಿದ್ದೆ. ಫೈನಲ್ ಆಗಿ ಇನ್ನೇನು ಆಗೋಯ್ತು, ಇನ್ನೊಂದು ಐದು ನಿಮಿಷದಲ್ಲಿ ನಾನು ಸ್ಟವ್ ಆಫ್ ಮಾಡ್ತೀನಿ ಅನ್ನೋ ಟೈಮಲ್ಲಿ ತೆಂಗಿನಕಾಯಿ ತುರಿ ಹಾಕಬೇಕು. ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಫೈನಲಾಗಿ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದ್ರೆ ಗೊಜ್ಜು ರೆಡಿ ಆಯಿತು. ತುಂಬ ಸಿಂಪಲ್, ತುಂಬಾ ಕ್ವಿಕ್ಕಾಗಿ ಆಗ್ಬಿಡತ್ತೆ.
ಯಾರು ಬೇಕಾದರೂ ಮಾಡ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ತೆಂಗಿನಕಾಯಿ ಹಾಕಿದ್ಮೇಲೆ ನಾವು ಇಂಡ್ಯಾದಲ್ಲಿ ಹಾಕಿದ ತಕ್ಷಣ ಅದು ಈ ಥರ ಕುದಿಯೋಕೆ ಬಿಟ್ಟರೆ ತೆಂಗಿನಕಾಯಿ ಹಾಲು ಯಾವ ಥರ ಬಿಡ್ತಾ ಇರುತ್ತಲ್ವ, ಆ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಸಖತ್ತಾಗಿ ಬಂದಿತ್ತು ಈ ಸರಿ, ನಂಗೆ ತುಂಬಾ ಇಷ್ಟ ಆಯಿತು. ನಾನು ಸುಮಾರು ಸರಿ ಮಾಡ್ತೀನಿ ರೆಸಿಪೀಸ್ನ, ನಾನು ಮೊದಲು ಶೇರ್ ಮಾಡಿದ್ದೀನ ಇಲ್ವಾ ನನಗೆ ನೆನಪಿಲ್ಲ. ಹಾಗಾಗಿ ಯಾರಾದರೂ ಹೊಸಬ್ರು ಕೂಡ ನೋಡ್ತಾ ಇದ್ದರೆ ಹೆಲ್ಪ್ ಆಗ್ಬೋದು ಅನ್ನೋದಕ್ಕೋಸ್ಕರ ಶೇರ್ ಮಾಡಿದೆ. ಇಲ್ಲಿ ನಾನು ಕಾಂಬಿನೇಷನ್ ಆಗಿ ಚಪಾತಿನ ಮಾಡ್ತಾಯಿದ್ದೀನಿ. ಚಪಾತಿ ನಾನು ಯೂಶ್ವಲಿ ಈ ಥರ ಜಾಸ್ತಿ ಕಲಸಿಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಲಂಚ್ ಬಾಕ್ಸ್ಗೆ chapati roll, egg roll, paneer roll, chapati jam ಈ ಥರ ಸ್ವಲ್ಪ ಜಾಸ್ತಿ ಹಾಕ್ತಿರ್ತೀನಿ. ಹಾಗಾಗಿ ಯಾವಾಗಲೂ ಅವಾಗ ಅವಾಗ ಕಲಸೋದಕ್ಕಿಂತ ಈ ಥರ ಕಲಸಿಟ್ಟಿದ್ರೆ ಮೆತ್ತಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಕಲಸಿಟ್ಟಿರ್ತೀನಿ. ಸೊ ನೋಡಿದ್ರಿ, ರಾತ್ರಿಗೆ ನಾನು ಚಪಾತಿ ಮತ್ತು ಗೊಜ್ಜು ಮಾಡಿದ್ದೆ. ಈಗ ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಬ್ರೇಕ್ಫಾಸ್ಟ್ಗೆ ಇಲ್ಲಿ ಪೊಂಗಲ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್, ತುಂಬ ಕ್ವಿಕ್ಕಾಗಿ ಮಾಡ್ಬೋದು, ಹಾಗೆ ಹೆಲ್ದಿ ಕೂಡ. ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿದ್ರಿ, ಫಸ್ಟು ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಅದಾದಮೇಲೆ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಆಗಿ ಕಾಯ್ದಿದ್ದಾದಮೇಲೆ ಮೆಣಸು ಹಾಕಿದೆ, ಜೀರಿಗೆ ಹಾಕಿದೆ, ಅದಾದಮೇಲೆ ಇಂಗು ಮತ್ತು ಇಲ್ಲಿ ಶುಂಠಿ ಹಾಕಿದೆ. ನೋಡ್ತಾ ಇರ್ಬೋದು, ಹಸಿ ಶುಂಠಿನ ನೀಟಾಗಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಮತ್ತು ಹಸಿ ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು, ಇದಿಷ್ಟು ಹಾಕ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ಹಾಗೆ ಗೋಡಂಬಿ, ಇದಿಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ನಾನು ಮೊದಲೇ ಬಾಣಲಿನಲ್ಲಿ ಹೆಸರುಬೇಳೆನ ಹುರಿದಿಟ್ಕೊಂಡಿದ್ದೆ. ಅದೇ ಬಾಣಲಿಗೆ ನಾನು ಕಿನ್ವಾ ಎಷ್ಟು ಬೇಕಾಗುತ್ತೆ ಅದನ್ನು ಕೂಡ ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಒಂದು ಎರಡರಿಂದ ಮೂರು ಸರಿ ತೊಳೆದ್ಬಿಟ್ಟು ನೀಟಾಗಿ ನೀರು ಹಾಕಿಟ್ಟಿದ್ದೆ, ನೆನೆಸಿಟ್ಟಿದ್ದೀನಿ. ಆ ನೀರು ಸಮೇತ ಇವಾಗ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ತುಂಬ ಸಿಂಪಲ್ ಇದು. ನಾನು ಸಾಮಾನ್ಯವಾಗಿ ಪೊಂಗಲ್ ಮಾಡೋದು ಫಸ್ಟು ಬೇಳೆ ಅಕ್ಕಿ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಕೊಡ್ತೀನಿ. ಅದು ಅಕ್ಕಿನಲ್ಲಿ ಮಾಡಿದ್ರೆ, ಕಿನ್ವಾನಲ್ಲಿ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂತ ಅಂದರೆ ಕಿನ್ವಾನಲ್ಲಿ ತುಂಬ ತೆಳುಗೆ ಬಂದರೆ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಲಾಸ್ಟ್ ವ್ಲಾಗಲ್ಲಿ ಒಂದ್ಸರಿ ಈ ಥರ ನೆನೆಸಿಟ್ಕೊಂಡಿದ್ದೆ, ನೀರು ಚೆಲ್ಲಿದೆ ಅಂದಿದ್ದಕ್ಕೆ ಹೇಳ್ತಾ ಇದ್ರಿ, ಅಕ್ಕ ನೀರು ವೇಸ್ಟ್ ಮಾಡಬೇಡಿ, ಆ ನೀರು ಕೂಡ ಹಾಕಿ ಅಂತ ಹೇಳ್ಬಿಟ್ಟು. ಯೂಶ್ವಲಿ ಕಿನ್ವಾನ ನಾವು ಬೆಳಗ್ಗೆ ಮಾಡ್ತೀವಿ ಅಂತ ಅಂದರೆ ರಾತ್ರಿನೇ ನೆನೆಸಿಟ್ಕೊಂಡ್ರೆ ಬೆಸ್ಟು, ಯಾವುದೇ ಸಿರಿಧಾನ್ಯ ಆಗಿರ್ಬೋದು. ಆದರೆ ನಾನು ಎದ್ದಿದ ತಕ್ಷಣ ನೆನೆಸಿಟ್ಬಿಡ್ತೀನಿ ಇವತ್ತು ಕಿನ್ವಾ ಮಾಡಬೇಕು ಅನ್ನೋದಾದರೆ. ಹಿಂದಿನ ದಿನ ಟೊಮೆಟೊ ಬಾತ್ ಮಾಡಿದ್ದೆ, ಆ ರೆಸಿಪಿ ಸುಮಾರು ಸಾರಿ ಶೇರ್ ಮಾಡಿದ್ದೀನಿ ಅಂತ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಹಾಗೆ ಈ ಪೊಂಗಲ್ ನಾನು ಇದೇ ಫಸ್ಟ್ ಮಾಡ್ತಾ ಇರೋದು, ತುಂಬ ಚೆನ್ನಾಗಿ ಬಂದಿತ್ತು. ಹಸ್ಬೆಂಡ್ ಫಸ್ಟ್ ಹೇಳ್ತಾಯಿದ್ರು ಕಿಚಡಿನ ಅಂತ ಹೇಳ್ಬಿಟ್ಟು, ಆಮೇಲೆ ನೋಡಿದ್ರೆ ತಿಂದ್ಬಿಟ್ಟು ಸಕ್ಕದಾಗಿದೆ ಅಂತ ಹೇಳ್ತಾಯಿದ್ರು. ಹಾಗೆ ರಿವ್ಯೂ ಕೂಡ ಕೇಳಿದ್ದೀನಿ ನಾನು, ನೀವು ನೋಡ್ಬೋದು, ಸುಮ್ಮನೆ ಕಾಮಿಡಿ ಮಾಡ್ತಿರ್ತಾರೆ ಅವರು. ನೀರು ನಾನಿಲ್ಲಿ ಒಂದು ಗ್ಲಾಸು ಅಕ್ಕಿಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ತೀನಿ. ಮೂರು ಗ್ಲಾಸಷ್ಟು ಹಾಕಿದ್ರೆ ತುಂಬ ಚೆಲ್ಲೋಗ್ಬಿಡತ್ತೆ ನೀರೆಲ್ಲ, ಟೇಸ್ಟು ಹೋಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಫೈನಲಾಗಿ ಕಲ್ಲುಪ್ಪು ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ಪ್ರೆಷರ್ ಬರಬೇಕು ಕಿನ್ವಾ ಆಗಿರೋದ್ರಿಂದ. ತುಂಬ ಚೆನ್ನಾಗಾಗುತ್ತೆ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಬರೀ ಕಿನ್ವಾ ಮಿಲ್ಲೆಟ್ಸಲ್ಲೇ ಅಲ್ಲ, ಅಕ್ಕಿನಲ್ಲೂ ಕೂಡ ಇದೇ ರೀತಿ ಮಾಡ್ಬೋದು. ಅಕ್ಕಿಲಿ ರೆಸಿಪೀಸು ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ, ಯಾಕೆ ಏನು ಅಂತ ಇವಾಗ ಫುಲ್ ಹೇಳಿದ್ದೀನಿ, ನೀವು ಕೇಳ್ಬೋದು.
Hello friends, good morning. ಘಮ ಘಮ ಅಂತ ಇದೆ ಪೊಂಗಲ್ಲು. ನೀವು ಟ್ರೈ ಮಾಡಿ. ಮಿಲ್ಲೆಟ್ಸ್ ಯಾವುದೇ ರೀತಿ ಬೇಕಾದರೂ ಹಾಕ್ಬೋದು. ನವಣೆ, ಸಾಮೆ, ನಿಮ್ಮ ಹತ್ರ ಯಾವ್ದು ಸಿಗುತ್ತೆ ಅದು, ಇಲ್ಲ ಕಿನ್ವಾದಲ್ಲಿ ಕೂಡ ಮಾಡ್ಕೊಬೋದು. ನಮ್ಗೆ ಅಮೇರಿಕಾದಲ್ಲಿ ಸ್ವಲ್ಪ ಈಸಿಯಾಗಿ ಮಿಲ್ಲೆಟ್ಸ್ಗಿಂತ ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ಸಿಗೋದಂದರೆ ಕಿನ್ವಾನೇ. ಕಾಸ್ಕೋನಲ್ಲಿ ಹೋಲ್ಸೇಲಲ್ಲಿ ತಂದುಬಿಡ್ತೀವಿ, ಹಾಗಾಗಿ ಈ ಥರ ಮಾಡ್ಕೊಳ್ಳೋದು. Quinoa tomato bath, quinoa pongal, quinoa pulao, quinoa bisibele bath ಮತ್ತು ಎಲ್ಲ ಥರ ಮಾಡ್ಕೊಬೋದು. ಈವನ್ ಮಿಲ್ಲೆಟ್ಸಲ್ಲೂ ಕೂಡ ಆದಷ್ಟು ಟಿಫನ್ ಐಟಮ್ಸ್ಗೆ ಅನ್ನ ಅಂದರೆ ಅಕ್ಕಿ ಯೂಸ್ ಮಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಕಾರ್ಬ್ಸ್ನ ಕಮ್ಮ ಕಮ್ಮಿ ಮಾಡ್ಕೊಳ್ಳೋಣ. ಯಾಕಂತ ಅಂದರೆ ನಮಗೆ ಮಾತ್ರ ಅಲ್ಲ, ಮಕ್ಳಿಗೂ ಕೂಡ ಒಳ್ಳೇದ ಒಳ್ಳೆಯದು. ಎಲ್ರಿಗೂ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊತಾ ಇದ್ದೀನಿ. ಸೊ ನಾನಂತೂ ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡಿದ್ದೀನಿ. ಕಮ್ಮಿ ಅನ್ನೋದಕ್ಕಿಂತ ಸ್ಟಾಪ್ ಮಾಡಿದ್ದೀನಿ ಒಂದು ತ್ರೀ ಡೇಸಿಂದ. ಮಕ್ಳಿಗೆ ಕೊಡ್ತಾ ಇದ್ದೀನಿ, ಅವ್ರು ಇನ್ನೂ ಬೆಳೆಯೋ ಮಕ್ಕಳಲ್ವ, ಸೊ ಹಂಗಾದ್ರೆ ಒನ್ ಟೈಮಿಗೆ ಮಾತ್ರ ಕೊಡ್ತಾ ಇದ್ದೀನಿ ಅವ್ರಿಗೆ ನಾನು. ಯಾಕಂದರೆ ಈ ಎಲ್ಲದರಲ್ಲೂ ಕಾರ್ಬ್ಸ್ ಇರುತ್ತೆ. ಸೊ ಅನ್ನನ ನೆನ್ನೆ ಇಡೀ ದಿನ ಅನ್ನ ಕೊಟ್ಟೇ ಇಲ್ಲ. ನೆನ್ನೆ ಅವಲಕ್ಕಿ ಒನ್ ಟೈಮ್ ತಿಂದಿದ್ರು, ಚಪಾತಿ ತಿಂದಿದ್ರು, ಮತ್ತು ಇದು ಕಿನ್ವಾ ತಿಂದಿದ್ರು. ಸೊ ನೆನ್ನೆ ಇಷ್ಟೇ ಸ್ವಲ್ಪ ಡ್ರೈ ಫ್ರೂಟ್ಸು ಈ ಥರ. ಎಣ್ಣೆ ಕಮ್ಮಿ ಮಾಡಬೇಕು, ಶುಗರ್ ಕಮ್ಮಿ ಮಾಡಬೇಕು, ಮತ್ತು ಕಾರ್ಬ್ಸ್ ಕಮ್ಮಿ ಮಾಡಬೇಕು. ತರಕಾರಿ ಜಾಸ್ತಿ ತಿನ್ನಬೇಕು, ಈ ಥರ ಸಿರಿಧಾನ್ಯಗಳು, ಕಾಳುಗಳು ಈ ಥರದ್ದೆಲ್ಲ ಜಾಸ್ತಿ ತಿನ್ನಬೇಕು. ಸೊ ಹೀಗೆ ನೋಡೋಣ, ನಾನು ಚೇಂಜ್ ಮಾಡಿಕೊಂಡು ನನ್ನಿಂದ ನನಗೇನಾದರೂ ಸ್ವಲ್ಪ ಸ್ವಲ್ಪ ರಿಸಲ್ಟ್ಸ್ ಕಾಣಿಸ್ತು ಅಂತ ಅಂದರೆ ಖಂಡಿತ ನಾನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಯಾವುದೇ ಮುಚ್ಚು ಮರೆ ಇಲ್ಲ. ಯಾಕಂತಂದರೆ ಫುಲ್ ಸೀಕ್ರೆಟಾಗಿ ಇಟ್ಕೊಂಡು ಲಾಸ್ಟಲ್ಲಿ ಯಾವಾಗಲೂ ಫುಲ್ ವೆಯ್ಟ್ ರಿಡ್ಯೂಸ್ ಆದಮೇಲೆ ತೋರಿಸೋದು ಆ ಥರದ್ದೆಲ್ಲ ಏನಿಲ್ಲ. ಡೇ ಟು ಡೇ ನಾನು ಏನೇನು ಮಾಡ್ತೀನಿ ಆದಷ್ಟು ಶೇರ್ ಮಾಡ್ತೀನಿ. ಯಾಕಂದರೆ ನನಗೆ ಸ್ವಲ್ಪ ಅಡುಗೆ ಜಾಸ್ತಿ ಆಗ್ತದೆ. ಯಾಕಂದರೆ ಇವ್ರಿಗೆ ಬೇರೆ ಕುಕ್ ಮಾಡಬೇಕು, ನನಗೆ ಬೇರೆ ಕುಕ್ ಮಾಡಬೇಕು, ಕಷ್ಟ ಆಗ್ತದೆ ನನಗೆ ವೀಡಿಯೋಸ್ ಮಾಡೋದಕ್ಕೆ. ಆಲ್ಮೋಸ್ಟ್ ನನಗೆ ವೀಡಿಯೋಸ್ ಎಡಿಟಿಂಗ್ ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ, ಹಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಫ್ಯಾನ್ ಸೌಂಡು ಇನ್ನು ಸ್ವಲ್ಪ ದಿನದಲ್ಲಿ ಬೇಗ ಬೇಗ ನನಗೆ ಸ್ವಲ್ಪ ಅದು ನೀಟಾಗಿ ಈ ಟೈಮ್ಗೆ ಈ ಈ ಕೆಲಸ ಅಂತ ಸ್ವಲ್ಪ ಫಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ನಾನು ಇದರಿಂದ ವೆಯ್ಟ್ ರೆಡ್ಯೂಸ್ ಮಾಡ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಸ್ಟ್ರಿಕ್ಟಾಗಿ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕಂದರೆ I am thirty six ನಾವು, ಮತ್ತು ಫಾರ್ಟಿ ಆದಮೇಲೆ ನಾವು ಅವಾಗವರೆಗೂ ನಾವು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ರೆ ಅನ್ಹೆಲ್ದಿ ಲೈಫ್ ಸ್ಟೈಲು ನನ್ನಿಂದ ಮಕ್ಳಿಗೂ ಬರ್ತಾ ಇರತ್ತೆ, ಅದು ಹಂಗೆ, ಅದಕ್ಕೆ ಬೇಡ, ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ದೀನಿ. ಎಸ್ಪೆಷಲಿ ನಾನು ಜಾಸ್ತಿ ಇನ್ಸ್ಪೈರ್ ಆಗಿದ್ದೆ ಅಂತ ಅಂದರೆ ಇಲ್ಲಿ ಅಮೆರಿಕನ್ಸಿಂದಾನೆ. ಯಾಕಂದರೆ ಅವ್ರುಗಳು ಕಾರ್ಬ್ಸೇ ತಿನ್ನೋದಿಲ್ಲ, ಬರೀ ಸಲಾಡ್ಸು, ಪ್ರೋಟೀನು ಈ ಥರ ತಿಂತಾರೆ, ಚಿಕನ್ ತಿಂತಾರೆ. ಬರ್ಗರ್ ಅವ್ರು ತಿನ್ಬೋದು, ಬಟ್ ಬರ್ಗರ್ ಜೊತೆಗೆ ಅದು ಒಂದೇ ಕಾರ್ಬ್ಸಾಗಿ ತೊಗೊಳ್ಳೋದು, ಅವ್ರು ಉಳಿದಿದ್ದೆಲ್ಲ ಬರೀ ಫೈಬರ್ ತಿಂತಾರೆ, ಪ್ರೋಟೀನ್ ತಿಂತಾರೆ. ಓಕೆ, ಸೊ ಹಂಗೆ ಇನ್ನು ಕೆಲಸ ಇದೆ. ಇವಾಗ ಸದ್ಯಕ್ಕೆ ಪೊಂಗಲ್ಲು ಬಾಕ್ಸಿಗೆ ಚಪಾತಿ ಮಾಡಬೇಕು. ನನಗೆ ಇದೆ ಈ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇರುತ್ತೆ ಅನ್ನೋದಕ್ಕೋಸ್ಕರ ಇವಾಗ ರಾತ್ರಿನೇ ಮಾಡಿಬಿಟ್ಟಿದ್ದೆ. ಬದನೆಕಾಯಿ ಮತ್ತು ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಅದು ಅವ್ರ ಬಾಕ್ಸಿಗೆ ಚಪಾತಿ ಕಟ್ಬಿಡ್ತೀನಿ, ಓಕೆನಾ? ಮತ್ತು ಮಕ್ಳು ಇವತ್ತೇನು ತಿಂದರು ಅಂತ ಅಂದರೆ ಚಪಾತಿ, ಅವಕಾಡೋ ಮತ್ತು ಪೀನಟ್ ಚಟ್ನಿ, ಅಂದರೆ ಕಡಲೆಕಾಯಿ ಬೀಜ ಚಟ್ನಿ ಜೊತೆ ಇವತ್ತು ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಟ್ಟೆ. ಬಾಕ್ಸ್ಗೆ ಚಪಾತಿ, ಎಗ್ ರೋಲ್ ಮತ್ತು ಆ್ಯಪಲ್, ಸ್ವಲ್ಪ ನಟ್ಸ್ ಹಾಕಿದ್ದೀನಿ. ಹಾಗೆ ಇದು ಕುಕ್ಕಿ ಕೂಡ ಹಾಕಿದ್ದೀನಿ. ಪಾಪ ಅವ್ರಿಗೆ ಅದು ಇಷ್ಟ ಅಲ್ವಾ, ಅಷ್ಟೊಂದೆಲ್ಲ ನಾನು ಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಕುಕ್ಕಿ ಮತ್ತು ಸ್ವಲ್ಪ ಕ್ರ್ಯಾಕರ್ಸ್ ಹಾಕಿದ್ದೀನಿ. ಸ್ವಲ್ಪ ಚ ಇದು ಕಾಸ್ಕೋ ಇಂದ ತೊಗೊಂಡು ಬಂದಿದ್ದು, ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ ಒಂದು ಶಾಪಿಂಗ್ ವೀಡಿಯೋದಲ್ಲಿ ಅನ್ಕೋತೀನಿ. ಸೊ ಲಂಚ್ ಬಾಕ್ಸ್ಗೆ ಅದು.
ಇನ್ನು ಇವ್ರಿಗಿದೆಲ್ಲ ಕೊಟ್ಬಿಟ್ಟು ಕಳಿಸ್ಬೇಕು, ಓಕೆನಾ? ಮತ್ತೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಪೊಂಗಲ್ ಆದಮೇಲೆ ಹೆಂಗೆ ಬಂದಿದೆ ಅಂತ ಕೂಡ ತೋರಿಸ್ತೀನಿ.
ಲಿಡ್ ಓಪನ್ ಮಾಡಿದಾಗ ನಿಮ್ಗೆ ಅನ್ಸಿರ್ಬೋದು ಏನಷ್ಟು ಚೆನ್ನಾಗಿದೆ, ನಾರ್ಮಲಾಗೇ ಇದೆ ಅಂತ. ಬಟ್ ನೀವು ಒಂದ್ಸರಿ ಟ್ರೈ ಮಾಡಿ, ಅದ್ರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಹಸ್ಬೆಂಡ್ಗೂ ಕೂಡ ಕೊಟ್ಟೆ ಕಡಲೆಕಾಯಿ ಬೀಜದ ಚಟ್ನಿ ಜೊತೆಗೆ.
ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ.
I agree.
ಇಷ್ಟ ಆಯಿತಾ
ಹ್ಞೂ, chutney ಚೆನ್ನಾಗಿದೆ.
Yeah, like they would have to use the U I as well.
Pongal?
ಚಟ್ನಿಯಿಂದ ಪೊಂಗ್
ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಹೇಳ್ಬೇಕು. ಕಿನ್ವಾದಲ್ಲಿ ಇಷ್ಟು ಚೆನ್ನಾಗಿ ಬರುತ್ತಾ ಹಿಂಗೆ ಅನ್ನೋದು expect ಮಾಡಬೇಡ.
So I just wanted to make sure, like, uh, uh, what about the next meeting?
ಪೊಂಗಲಿಂದ ಚಟ್ನಿಯಿಂದ pongal ಚೆನ್ನಾಗಿದೆ.
Should I go ahead and schedule something?
ಓಹೋ,
I think based on the
ಒಂಥರ ಅನ್ಸುತ್ತೆ.
ಹೌದು.
ಅಂದ್ರು ಒಂದೊಂದ್ಸಲ ಹೊಡಿತೀನಿ.
ಹ್ಞೂ
ಅಂದ್ರು ಕೇಳಲ್ಲ ಹೇಳಿದ್ ಮಾತು. ಅದಕ್ಕೆ ಬೇಡ ಬೇಡ, ಅದಿದ್ರೆ ತಾನೇ
ಹ್ಞೂ
ಅಂದ್ಬಿಟ್ಟು ಸುಮ್ನೆ ಆದೆ. ನಾವೇನಾದ್ರು ಮಧ್ಯಾಹ್ನ ನೋಡ್ಬೇಕಾದ್ರೆ ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡು ನೋಡ್ಕೋತೀನಿ.
ಅಷ್ಟೇ ಅಷ್ಟೇ. ಹೌದು. ಹಾಂ, ಅದು ಏನು ಗೊತ್ತಾ, ಅದು ಎಕ್ಸ್ಟ್ರಾ ಕೆಲಸಗಳು ಏನೂ ಆಗ್ತಾಯಿಲ್ಲ. ಡ್ರೈಯರಲ್ಲಿ ಹಾಕಿರೋ ಬಟ್ಟೆ ಇದೆ ಫಸ್ಟು ಟೈಮ್ ಮೂರು ದಿನ ಆಗಿದೆ ಎತ್ತಿಲ್ಲ.
ಸಖತ್ತಾಗಿ ಮಳೆ ಬರ್ತಾಯಿತ್ತು. ಫೋನಲ್ಲಿ ನನ್ನ ತಂಗಿ ಹತ್ರ ಸ್ವಲ್ಪ ಹೊತ್ತು ಮಾತಾಡಿದೆ. ಅವಳು ಹೇಳ್ತಾ ಇದ್ಲು, ಮಕ್ಕಳು ಈ ಡಿವೈಸ್ ನೋಡೋದೇ ಓದೋದಕ್ಕೆಲ್ಲ ಕಷ್ಟ ಆಗುತ್ತೆ, ಅದು ಇದು ಅದ್ರ ಬಗ್ಗೆ ಹೇಳ್ತಿದ್ಲು. ಮತ್ತು ಇನ್ನೊಂದು ಕಡೆ ಭಾಗ್ಯನ ಹತ್ರ ಕೂಡ ಮಾತಾಡ್ತಾ ಇದ್ದೆ. ಸಾಯಂಕಾಲನೇ ಅಡುಗೆ ಮಾಡಿ ಇಟ್ಬಿಟ್ಟಿದ್ದೆ ರಾತ್ರಿ ಊಟಕ್ಕೆ. ಸೊ ನೋಡ್ತಾ ಇರ್ಬೋದು, ಮಳೆ ಫುಲ್ ಜೋರಾಗಿ ಬರ್ತಾ ಇತ್ತು. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಎಸ್, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮಕ್ಳಿಗಿಬ್ರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೆ.
ಬೇಕಾ? ವಿಡಿಯೋ ತೆಗಿತಿದ್ದೀರ ತೋರ್ಸೋಕ್ಕೆ?
ಹ್ಞೂ ಬೆಳಗ್ಗೆನೇ ಹೋಗ್ಬೇಕು ಅಂದ್ಕೊಂಡ್ವಿ ಸ ದೇವಸ್ಥಾನಕ್ಕೆ. ಹನ್ನೆರಡು ಗಂಟೆ ಆಗೋಗುತ್ತೆ ಹೊರಡೋಷ್ಟ್ರಲ್ಲಿ, ಒನ್ ಅವರ್ ಆಗುತ್ತೆ ಇಲ್ಲಿಂದ. ಅದಕ್ಕೆ ಒಂದು ಮೂರು ಗಂಟೆ ಹಂಗೆ ಹೊರಟ್ಬಿಟ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು, ಯಾಕಂದರೆ ಊಟ ಮುಗಿಸ್ಕೊಂಡು ಹೋಗ್ಬಿಟ್ರೆ ನಮಗೆ ಹೋಟ್ಲಲ್ಲಿ ತಿನ್ನೋ ಅಭ್ಯಾಸ ಇಲ್ವಲ್ಲ, ಸೊ ಅದರಿಂದ ಟ್ಯಾಗೇ ಕಟ್ ಮಾಡಿದೆ, ನಮ್ಮ ಬಂಗಾರ ಹಾಕ್ಕೊಂಡಿದ್ದೆ. ಎಲ್ಲಿ ತೊಗೊಂಡಿದ್ದು ಇದು ಮರ್ತುಬಿಟ್ಟಿದ್ದೀನಿ ನಾನು. ಓ, ಪ್ಯಾಂಟಲೂನ್ಸ್.
ಅದಕ್ಕೆ ಅಷ್ಟು ಚೆನ್ನಾಗಿದೆ.
ಅದಕ್ಕೆ ಅಷ್ಟು ಕಂಫರ್ಟಾಗಿದೆ ನಿನಗೆ. ಬಟ್ ಬಟ್ಟೆ ಅಂತೂ ಸಖತ್ ಕಂಫರ್ಟ್ ಆಗಿದೆ, ಆದರೆ ಪ್ರೈಸ್ ಮಾತ್ರ ಜಾಸ್ತಿನೇ, ಟೂ ಟೂ ನೈನ್ ನೈನ್. ಹೆಂಗೆ ನಾರ್ಮಲ್ ಪೀಪಲ್ ತೊಗೊಳ್ಳೋದು ಹಿಂಗಿಟ್ರೆ? ಯಪ್ಪ ದೇವ್ರೆ, ಒಂದು ಸಾವಿರ ಕೊಡೋಕ್ಕೆ ಕಷ್ಟ, ಅದರಲ್ಲಿ ಎರಡೂವರೆ ಸಾವಿರ ಒಂದು ಸರಿ ಹಾಕ್ಕೊಳ್ಳೋಕ್ಕೆ ಮಕ್ಕಳು ಬಟ್ಟೆಗಳು. ಹ್ಞೂ ಲೆವೆನ್ ಟು ಟ್ವೆಲ್ ಇಯರ್ಸ್ ತೊಗೊಂಡ್ರು ಕರೆಕ್ಟಾಗಿ ಆಗ್ತಾಯಿದೆ ಬಂಗಾರಿಗೆ. ಅವಳಿಗಿನ್ನ ಎಷ್ಟು ಇವಾಗ ನೈನಾ? ಇವ್ಳು ಯಾವಾಗಲೂ ಮಗುವಿಂದನೂ ಹಂಗೆ ಬಂಗಾರ ಒಂದು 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 ವರ್ಷ ಎರಡು ವರ್ಷ ಜಾಸ್ತಿ ಸೈಜೇ ತೊಗೊತಾ ಇದ್ದಿತ್ತು ಹಾಗೆ. ಇನ್ನು ಈ ಮೇಡಮ್ ನೋಡಿ ಹ್ಞೂ ಅಂತ ಕೂತಿದ್ದಾರೆ. ಏನಾಯಿತು? ಅಕ್ಕನ ಹತ್ರ ಹೋಗ್ಬಿಟ್ಟು ಬೊಟ್ಟಿಡ್ಸ್ಕೊಂಡು ಕ್ರೀಮ್ ಹಾಕ್ಸ್ಕೊಂಡು ಮತ್ತು ಲಿಪ್ಸ್ಟಿಕ್ ಹಾಕ್ಸ್ಕೊಂಡು ಬಂದಿದ್ದಾಳೆ, ಎಲ್ಲ ಹೊರಟೋಯ್ತು ಅಂತ. ಬಾ ತಲೆ ಬಾಚ್ತೀನಿ. ಹೋದ ವರ್ಷ ಬಂಗಾರು ಸಾರಿ ಆದ್ಯನ ಬರ್ಡೇ ದಿನ ಹಾಕೊಂಡಿದ್ದಿದ್ದು.
ಹೋಯ್ತು ಅನ್ನ.
ಹೋದ ವರ್ಷನೇ ಟೈಟು ಟೈಟ್ ಅಂತ ಇದ್ಲು, ಈಗ ಮೋಸ್ಟ್ಲಿ ಉದ್ದಾಗಿರೋದಕ್ಕೆ ಸಣ್ಣಾಗಿದ್ದಾಳೆ ಅನ್ಸುತ್ತೆ, ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದಾಳೆ.
ಅಮ್ಮ, ಹಾಕ್ಲಮ್ಮ ಸ್ವಲ್ಪ ಮತ್ತೆ?
ಹಾಂ ಏನಪ್ಪ? ಬೇಡ
ಹೊತ್ತೋತಿ.
ಕೊಡಿಲ್, ಸಿಸರ್ ಕಟ್ ಮಾಡಿ.
ಅಮ್ಮ, ಹಂಗೆ ಇಲ್ಗೊಂದು ಜುಟ್ಟು ಹಾಕ್ಬಿಡಿ.
ಬರ್ತೀನಿ.
ತಿನ್ನಾಗಿದೆ ತಾನೆ, ಅದಕ್ಕೆ ಕೈಯಲ್ಲಿ ಕಾಣಿಸೋದೇ ಇಲ್ಲ.
ಅಂತೂ ಇಂತೂ ಎರಡು ವಾರ ಕಂಪ್ಲೀಟ್ ಮಾಡಿದ್ಲು, ಇನ್ನೂ ಎರಡು ವಾರ ಇದೆ. ಅವಾಗ thanks ಗಿವಿಂಗ್ ಹಾಲಿಡೇಸ್ ಇದೆ, ಸೊ ಅವಾಗ ರಿಮೂವ್ ಮಾಡೋದು.
ಏನು ಫೀಲೇ ಆಗಿಲ್ಲ
ಏನಪ್ಪ?
ನನಗೇನೋ ಎಲ್ಲ ನಾರ್ಮಲ್ ಆಗೋಗಿದೆ ಅನಿಸ್ತಿದೆ.
ಹ್ಞೂ
ಏನೋ ಇವಾಗ ನಂಗೆ ಈ ಕೈ ಹೆಂಗಿದೆಯೋ ಹಂಗೆ. ಅವಾಗೆಲ್ಲ ಒಂಥರ ಭಾರ ಇರಂಗಿತ್ತು, ಅಂದರೆ ಏನೋ ಈ ಕೈ ಮೇಲೆ ಫುಲ್ ಭಾರ ಬಿತ್ತಿರಂಗೆ. ಅದಕ್ಕೆ ಇವಾಗ ಅದೇನೂ ಇಲ್ಲ, ಆರಾಮಾಗಿ ಇಟ್ಕೊಂಡಿದ್ದೀನಿ. ಸುಮ್ಮನೆ ಏನೋ ಒಂದು ರ್ಯಾಪರ್ ಹಾಕಿರಂಗಿದೆ ಏನೋ ಅಂತ. ಅಯ್ಯೋ, ಏನೂ ಇಲ್ಲ.
ಇವಾಗೇನು ನೋವು ಆ ಥರ ಎಲ್ಲ ಏನೂ ಇಲ್ಲ ಅಲ್ಲ, ಕಮ್ಮಿ ಆಗಿದೆ.
ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡ್ತೀನಿ ಕೈಗೆ ಹಿಂಗೆ ಇಟ್ಕೊಳ್ಳೋಕ್ಕೆ. ಪಪ್ಪ ಹೇಳ್ತು ನಿನ್ನೆ, ಈ ಕೈಯಲ್ಲಿ ಮುಟ್ಬೇಡ, ಈ ಕೈಯಲ್ಲಿ ಟ್ರೈ ಮಾಡು, ತಿಂದಿರ್ತೀಯಲ್ಲ, ಏನೂ ಆಗಲ್ಲ ಮುಟ್ಟಿದ್ರೂ ಈ ಕೈಯಲ್ಲಿ, ಆದರೆ ಈ ಕೈಯಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡು ಅಂತ ಎತ್ಕೊಂಡೆ.
ಹ್ಞೂ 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 ಸೂಪರ್ ಸೂಪರ್.
ಸ್ವಲ್ಪ ಶೇಕ್ ಆಗುತ್ತೆ ಅಷ್ಟೆ.
ಹ್ಞೂ ಬಟ್ ಇದು ವೆಯ್ಟ್ ಮಾತ್ರ ಲಿಫ್ಟ್ ಮಾಡಬಾರ್ದು, ಆಯಿತಾ? ಹ್ಞೂ ಆರಾಮಾಗಿದ್ದಾಳೆ. ತುಂಬ thanks, ನೀವು ಎಷ್ಟೊಂದು ಜನ ಕಳಿಸ್ತಾನೆ ಇದ್ದೀರಾ, ಕಮೆಂಟ್ಸ್ ಮಾಡ್ತಾನೆ ಇದ್ದೀರಾ, ಹೆಂಗಿದ್ದಾಳೆ ಬಂಗಾರು, ಕೈ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಇದ್ದಾಳೆ
Thank you everyone.
ನೋಡಿ. ಎಲ್ರಿಗೂ ನೀನಂತ ಸಖತ್ ಇಷ್ಟ.
ಆದ್ಯ ಅಂದರೆ
ಆದ್ಯ ಅಂದ್ರೂ ಇಷ್ಟ, ಅಂದರೆ ಅವಳು ಫುಲ್ ತೀಟ್ಲೆ ಅಂತ ಎಲ್ರಿಗೂ ಬೇಜಾರು ಅಲ್ವಾ ಆದ್ಯ?
ಅಲ್ಲಿರೋರು ಹಿಂಗಂತೆ.
ಆದ್ಯಾ ನಿಮ್ಮ ಫುಲ್ ತೀಟ್ಲೆ ಅಂತ ಬೇಜಾರು ತಾನೆ ಎಲ್ರಿಗೂ?
ಹೌದು, ಎಲ್ರಿಗೂ.
Hello madam, hello. ಹ್ಞೂ ಎದೋಳು
Give me my dupatta.
ಎದೋಳು ಆದ್ಯಾ. ಆದ್ಯಾ ಆದ್ಯಾ ನಕ್ಕಿದ್ರೆ ಚೆನ್ನಾಗಿ ಕಾಣಿಸ್ತೀಯಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಹ್ಞೂ ನೋಡಿ ಇಲ್ಲಿ ಲೈವ್ ವಿಡಿಯೋ ಇದು ಬರ್ತಾ ಇದೆ. ಆದ್ಯಾ ಸ್ಮೈಲ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀಯಾ ಅಂತ ಹೇಳ್ತಾ ಇದ್ದಾರೆ. ಸ್ಮೈಲ್ ಮಾಡು, ಈ ಕಡೆ ತಿರ್ಕೊಂಡು ಸ್ಮೈಲ್ ಮಾಡು, ಹಿಂಗೆ ಟರ್ನ್ ಮಾಡು, ಹಿಂಗೆ ಟರ್ನ್ ಮಾಡು, ಇನ್ನು ಈ ಕಡೆ ಟರ್ನ್ ಮಾಡು. ಇನ್ನು
ಆದ್ಯ ನೋಡ್ತಾ ಇರ್ಬೋದು ಎಷ್ಟು ಹಠ ಮಾಡ್ತಿರ್ತಾಳೆ ಅಂತ. ನಂಗೆ ಇದೇ ಡ್ರೆಸ್ ಬೇಕು, ಅಥವಾ ನಂಗೆ ಹಿಂಗೆ ಹೇರ್ ಸ್ಟೈಲ್ ಮಾಡಿ, ನನಗೆ ಬೊಟ್ಟಿಂಗ್ ಬೇಕು, ಕುಂಕುಮ ಬೇಕು, ಇಲ್ಲ ಲಿಪ್ಸ್ಟಿಕ್ ಹಾಕಿ ಅಂತ ಈ ಥರ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಹಠ ಮಾಡ್ತಿರ್ತಾಳೆ. ಅವ್ರ ಅಕ್ಕ ನೋಡ್ಬೋದು ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ಅಂತ. ನಾನಂತೂ ಎನ್ಕರೇಜ್ ಮಾಡಲ್ಲ ಮೇಕಪ್ಗೆಲ್ಲ, ಅಷ್ಟು ಮಾಡಲ್ಲ. ಆದರೆ ಬಂಗಾರು ಹತ್ರ ಹೋಗ್ಬಿಟ್ಟು ನೈಸ್ ಮಾಡಿ ಹಾಕಿಸ್ಕೊಂಡ್ಬಿಡ್ತಾಳೆ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅವ್ರ ತಂಗಿನ ಅವಳು ನೋಡ್ಕೊತಾಳೆ ಅಂತ ಹೇಳ್ಬಿಟ್ಟು ಖುಷಿ ಆಗುತ್ತೆ ನೋಡೋಕ್ಕೆ.
ಬೆಳಗ್ಗೆ ಹನ್ನೆರಡು ಮಕ್ ಮಕ್ಕಳನ್ನೇನು ಬೆಳಗ್ಗೆನೇ ರೆಡಿ ಮಾಡಿಬಿಟ್ಟೆ. ಆದರೆ ನಾವು ಹೋಗೋಷ್ಟ್ರಲ್ಲಿ ಹನ್ನೆರಡುವರೆ ಆಗ್ಬಿಡೋದಂತ ಹೋಗಿರಲಿಲ್ಲ. ಒಂದೇ ಸರಿ ಅಡುಗೆ ಮಾಡಿಬಿಟ್ಟು ಊಟ ಮುಗಿಸ್ಕೊಂಡು ಪಾತ್ರೆನೂ ಎಲ್ಲ ಡಿಶ್ ವಾಷರ್ಗೆ ಹಾಕ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಟೈಮ್ ಮೂರು ಕಾಲಾಗಿದೆ. ಸೊ ಬನ್ನಿ ಹೊಸ CAR ಪೂಜೆ ಮಾಡ್ಸೋಣ, ಓಕೆನಾ?
CAR ತೊಗೊಂಡು ಬಂದಿದ್ದು ಹಬ್ಬದ ದಿನ, ಆದರೆ ನಾನು ಪೂಜೆ ಮಾಡೋಂಗಿರಲಿಲ್ಲ, ಹಾಗಾಗಿ ನಾನು ದೇವಸ್ಥಾನಕ್ಕೆ ತೊಗೊಂಡು ಹೋಗಿರಲಿಲ್ಲ ಪೂಜೆ ಮಾಡಿಸೋದಕ್ಕೋಸ್ಕರ. ಇವತ್ತು ಹೋಗ್ತಾ ಇದ್ದೀವಿ.
ಹೆಂಗಿದೆ ಕಾರು?
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ದೇವಸ್ಥಾನಕ್ಕೆ ಹೋಗೋಕ್ಕೂ ಮೊದಲು ನಾವು ಹಳೆ ಮನೆ ಹತ್ರ ಹೋಗಬೇಕು. ಯಾಕಂದರೆ ನಮ್ಮ ನಾನು ಇದ್ದಿದ್ದ ಅಪಾರ್ಟ್ಮೆಂಟ್ ಲೀಸಿಂಗ್ ಎಂಡ್ ಆಯಿತು, ನಾವು ಕೀಸ್ ಎಲ್ಲ ರಿಟರ್ನ್ ಮಾಡಬೇಕು. ಹಾಗಾಗಿ ಇನ್ನು ನೋಡ್ತಾ ಇರ್ಬೋದು, ನಾನು ಈ ನಡುವೆ ಸ್ವಲ್ಪ ಕರೆಕ್ಟ್ ಟೈಮ್ಗೆ ಮಲ್ಕೊಳ್ಳೋಣ ಅಂತ ಮ್ಯಾನೇಜ್ ಮಾಡ್ತಿದ್ದೀನಿ ಹೇಗೋ ಒಂದು. ಅದರಿಂದ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಕೂಡ ಕಮ್ಮಿ ಆಗ್ತಾ ಇದೆ ಅಂತ ಅನ್ನಿಸ್ತು. ನೋಡೋಣ, ಡೈಲಿ ಒಂದೇ ಥರ ಇರಲ್ಲ ರೂಟೀನ್.
ಫೈಗ್ ಹಾಕಿದ್ರೆ
ಮಮ್ಮಿ ನಮ್ಮ ಮನೆ ಮನೆ
ಹೌದಪ್ಪ, ಸಂದರ್ಭಕ್ಕೆ ತಕ್ಕ ಹಾಡು.
ಎಲ್ಲಗ ಒಂಥರ ಟ್ಯಾಕ್ಸಿ ಮಾಡಿ ಎಂತ ನಮ್ಗೆ ಗೊತ್ತು.
ಹೇಳು.
One zero zero nine
Five one seven six ಅನ್ಸುತ್ತೆ, ಗೊತ್ತಿಲ್ಲ.
ಬರ್ಕೊ ಬರ್ಬೇಕಾಗಿತ್ತು.
ತುಂಬ ದಿನ ಆಗಿದ್ದರಿಂದ ಪಾಸ್ವರ್ಡ್ ಮರ್ತೋಗಿತ್ತು, ಆಮೇಲೆ ನೆನಪಾಯಿತು ನನಗೆ ಲೇಟಾಗಿ. ಸೊ ಮನೆಯೊಳಗೆ ಹೋಗ್ತಾ ಇದ್ದೀವಿ, ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗು. ಮತ್ತು ಈ ಮನೇಲಿ ಇರಬೇಕಾದ್ರೆ ಹೆಂಗಿತ್ತು, ನಾವು ಹೆಂಗೆ ಹೆಂಗಿದ್ವಿ, ಈ ಥರದ್ದೆಲ್ಲ ನೆನಪಾಗ್ತಿತ್ತು. ಬಂಗಾರುಗಂತೂ ಅಲ್ಲಿ ಆ ಮನೆ ಅಡ್ಜಸ್ಟ್ ಆಗಿಬಿಟ್ಟಿದೆ, ಅಂದರೆ ನಾವಿರೋ ಮನೆ. ಇದು ನಾವು ಇದ್ದಿದ್ದ ಮನೆ, ಅಪಾರ್ಟ್ಮೆಂಟಲ್ಲಿ ಇದ್ದಿದ್ದು ನಿಮ್ಮಲ್ಲಿ ಎಷ್ಟೊಂದು ಜನಕ್ಕೆ ಗೊತ್ತಿದೆ ಅಲ್ವಾ. ಸೊ ನೋಡಿ, ತುಂಬಾ ಮಿಸ್ ಮಾಡ್ಕೊತಾ ಇದ್ವಿ, ಬಂದಿದ್ದೀವಿ ಕೊನೆಗೆ.
ಆಗಲ್ವಾ?
ಅಂದರೆ ಮನೆ ಚಿಕ್ಕ ಅನಿಸ್ತಿದೆ ಅಷ್ಟೊಂದು ಮನೆ ನೋಡಿ.
ಒಂದು ಫ್ಯಾಮಿಲಿ ಇರಕ್ಕೆ ಇಷ್ಟು ಬೇಜಾನಾಯಿತು ಬಂಗಾರು.
ಬಂಗಾರು ಹೇಳ್ತಾ ಇದ್ಲು, ಅಮ್ಮ ಇವಾಗ ಮನೆ ತುಂಬ ಚಿಕ್ಕದು ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಅಂತಿದ್ದೆ, ಒಂದು ಕುಟುಂಬಕ್ಕೆ ಇದು ತುಂಬಾ ಜಾಸ್ತಿ ಆಯಿತು ಬಂಗಾರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ಅವಳಿಗೆ. ಹಾಂ ಹೌದು ಅಮ್ಮ ಅಂತಿದ್ಲು. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲನೂ ಆಗಿದೆ. ನಾವೆಲ್ಲನೂ ಆಲ್ಮೋಸ್ಟ್ ಕ್ಲೀನ್ ಮಾಡಿಬಿಟ್ಟಿದ್ವಿ. ಇಲ್ಲಿ ಫ್ರೆಂಡ್ ಇದ್ದರು, ಹಸ್ಬೆಂಡ್ ವೈಫ್ ಇಬ್ಬರು. ಸೊ ಅವರು ಕೂಡ ಮನೆ ಖಾಲಿ ಮಾಡಿಕೊಟ್ರು ನಮಗೆ. ಸಬ್ಲೀಸ್ ಅಂತ ಹೇಳ್ತಾರಲ್ವ, ಆ ಥರ ಕೊಟ್ಟಿದ್ವಿ. ಯಾಕಂದರೆ ಇನ್ನೂ ಮೂರು ತಿಂಗಳು ನಮಗೆ ಬಾಡಿಗೆ ಫುಲ್ ಹೋಗ್ತಾಯಿತ್ತು, ಹಾಗಾಗಿ ಅವರಿಂದ ಹೆಲ್ಪ್ ಆಯಿತು ಅಂತಲೂ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆ ಯಾವ ರೀತಿ ಆಗಿದೆ ಅಂತ. ಇನ್ನು ಎಷ್ಟು ಫೈನು ಹಾಕ್ತಾರೆ ಅಂತ ಗೊತ್ತಿಲ್ಲ, ಯಾಕಂದರೆ ಮಕ್ಕಳು ಸ್ವಲ್ಪ ಅಲ್ಲಲ್ಲಿ ಪೇಂಟ್ ಎಲ್ಲ ಹಚ್ಬಿಟ್ಟಿದ್ರು, ಮತ್ತು ಒಂದು ಕಡೆ ಸೋಫಾದ ಮಾರ್ಕ್ ಆಗಿತ್ತು. ಹೀಗಾಗಿ ಫೈನ್ ಎಷ್ಟು ಹಾಕ್ತಾರೋ ಏನೋ ಅಂತ ಅದು ಒಂದು ಸ್ವಲ್ಪ ಟೆನ್ಷನ್ ಇದೆ. ಕೀಸ್ ಅಂತೂ ಅವ್ರಿಗೆ ಕೊಟ್ಟಿದ್ದಾಯಿತು. ಇಲ್ಲಿ ನೋಡ್ತಾ ಇರ್ಬೋದು ಹೆಂಗಿದೆ ನಮ್ಮ ಮನೆ ಅಂತ ಹೇಳ್ಬಿಟ್ಟು. ಇದು ಕ್ಲಾಸೆಟ್ ಅಂತೂ ತುಂಬ ದೊಡ್ಡದಾಗಿತ್ತು, ಚೆನ್ನಾಗಿತ್ತು. ಬೆಡ್ರೂಮ್ ಕೂಡ ಅಷ್ಟೇ. ವಿಂಡೋ ಓಪನ್ ಮಾಡಿದ್ವಿ ಅಂತ ಅಂದರೆ ಗ್ರೀನ್ರಿ ಇರ್ತಿತ್ತು, ಹೊರಗಡೆಯಿಂದ ಕಾಣಿಸ್ತಿತ್ತು, ಸಖತ್ತಾಗಿತ್ತು. ಅದ್ರ ಜೊತೆಗೆ ಇದು ವಾಷರ್ ಮತ್ತು ಡ್ರೈಯರ್ ಇಟ್ಕೊಳ್ಳೋಂಥ ಜಾಗ. ಸೊ ಇದನ್ನು ನೋಡ್ತಾ ಇದ್ದರೆ ಇನ್ನು ನಾವು ಅದೇ ಮನೇಲಿ ಇದೀವೇನೋ ಅನ್ನೋ ಥರ ಅನ್ನಿಸ್ತಾ ಇದೆ. ಸೊ ಚೆನ್ನಾಗಿತ್ತು ಒಂಥರ. ಎಷ್ಟೇ ಆದ್ರೂ ನಾವು ಇದ್ದಿದ್ದ ಮನೆ ಬಿಟ್ಟು ಬಂದಾಗ ಅದು ಮನೆ ಮೇಲೆ ಒಂಥರ ಫೀಲಿಂಗ್ ಹಂಗೆ ಇರುತ್ತಲ್ವ. ಸೊ ಇದು ನೋಡ್ತಾ ಇರ್ಬೋದು ಬಾತ್ರೂಮ್, ಎರಡು ವಾಶ್ ಬೇಸಿನ್ ಇತ್ತು, ಮತ್ತು ಬಾತ್ ಟಬ್, ಟಾಯ್ಲೆಟ್ ಈ ಥರ. ಸೊ ಇದೆ ನಾವಿದ್ದಿದ್ದಂಥ ಬಾತ್ರೂಮ್. ಹೊಸ ಮನೆಗೆ ಬಂದಾಗ ನಾನು ವೀಡಿಯೋ ತೋರಿಸಿದ್ದೆ ಅನಿಸುತ್ತೆ, ಬಟ್ ಈ ಮನೆ ಹೋಮ್ ಟೂರ್ ಅಂತ ನಾನು ಏನು ಸಪ್ರೇಟಾಗಿ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ನೋಡ್ತಾ ಇರ್ಬೋದು ಒಂದು ಕಡೆಯಿಂದ ಏನೇನಿದೆ ಎಲ್ಲ ಚೆಕ್ ಮಾಡಿಕೊಂಡು, ಕಸಕ್ಕೆ ಹಾಕಬೇಕಾಗಿರೋದೆಲ್ಲ ಕಸಕ್ಕೆ ಹಾಕ್ಬಿಟ್ಟು, ಇದರಲ್ಲಿ ಯೂಸ್ ಆಗೋದು ಏನಾದರೂ ಇದ್ದರೆ ಎತ್ಕೊಂಡು ಹೋಗಿ ಇಟ್ಟಿದ್ದಾಯಿತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫೈನಲಾಗಿ ಇನ್ನೊಂದ್ಸರಿ ಎಲ್ಲನೂ ಚೆಕ್ ಮಾಡ್ಕೊತಾ ಇದ್ವಿ ಒಂದು ಕಡೆಯಿಂದ. ಇಲ್ಲಿಂದ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗಬೇಕು. ಯಾವ ದೇವಸ್ಥಾನಕ್ಕೆ ಏನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಯಾಕಂತ ಅಂದರೆ ಇನ್ನೂ ತುಂಬ ದೊಡ್ಡದಾಗ್ಬಿಡತ್ತೆ ವೀಡಿಯೋ. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ಅದಾದಮೇಲೆ ಇನ್ನೊಂದು ಪ್ಲೇಸ್ಗೆ ಹೋಗಿದ್ವಿ, ಏನು ಎತ್ತ ಅಂತ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಬೆಳಗ್ಗೆನೇ ನಾವು ಯಾಕೆ ಹೊರಟು ಬರಲಿಲ್ಲ ಅಂತ ಅಂದರೆ ಈ ಕಡೆ ಅಲ್ಲಿ ದೇವಸ್ಥಾನನೂ ಕ್ಲೋಸ್ ಆಗಿಬಿಡತ್ತೆ. ಇದು ಮನೆ ಕೆಲಸ ಬೇರೆ ಇತ್ತು ನಮಗೆ. ಲೀಸಿಂಗ್ ಆಫೀಸ್ ಶನಿವಾರ ಆಗಿರೋದ್ರಿಂದ ಐದು ಗಂಟೆ ಅಷ್ಟರಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಇದನ್ನು ಕೊಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಆರು ಗಂಟೆ ಆಗಿರುತ್ತೆ, ಎಲ್ಲ ಕರೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಪ್ಲ್ಯಾನ್ ಮಾಡಿಕೊಂಡು ನಾವು ಮೂರು ಗಂಟೆ ಹಂಗೆ ಮನೆಯಿಂದ ಹೊರಟಿ ಅಪಾರ್ಟ್ಮೆಂಟ್ ಹತ್ರ ಬಂದ್ವಿ.
ಪೂಜೆ ಮಾಡಿ ಗೆಲ್ಲಿ.
ದೇವಸ್ಥಾನ ಹತ್ರ
No, no, no,
miss ಮಾಡ್ಕೋತಿದ್ದೀರಾ ಈ ಮನೆ?
ಯಾ.
little tiny bit.
ತುಂಬ ಹೊತ್ತು ಅಲ್ಲಿ ಇದ್ಬಿಟ್ರಲ್ಲ, ಅದಕ್ಕೆ ಅಷ್ಟು ಅನಿಸ್ತಾ ಇಲ್ಲ ಇವಾಗ. ಹ್ಞೂ
ಇವತ್ತಿನ ದಿನನೇ ಲಾಸ್ಟು. ಈ ಮನೆಗೆ ಮತ್ತೆ ನಾವು ಬರೋಕ್ಕಾಗೋದಿಲ್ಲ, ಕೀಸು ಕೂಡ ಕೊಟ್ಟಿದ್ದಾಯಿತು.
ಏನೇ ನೀನು ನೈಟ್ಗೆ ಇದು ಕಾರ್ ಸೂಟೇ ಆಗಲ್ಲ ವಿನಯ್, ನಿನಗೆ ಸೂಟೇ ಆಗಲ್ಲ ಇದು ಒಂಚೂರು ಅಲ್ವಾ ಸತೀಶ್ ಅವರೇ?
ಹ್ಞೂ ಅಮ್ಮ ಹೊಡ್ಕೊಂಡು ಏನು ಬಾಯಲ್ಲಿ ಹೇಳೋದು.
ಯಾವಾಗಲೂ ಹೀಗೆ ಆಗುತ್ತೆ. ಅವ್ರು ಹೇಳ್ತಿರ್ತಾರೆ ನಿನ್ನ ಬಾಯಲ್ಲಿ ಏನೂ ಹೇಳಬೇಡ, ಹಂಗೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ನಾನೇನು ಈ ಥರ ಆಗಲಿ ಅಂತ ಹೇಳಲಿಲ್ಲ, ನಾನು ಜಸ್ಟ್ ಹೇಳಿದ್ದು ಈ ಕಾರ್ ಸೆಟ್ ಆಗೋದಿಲ್ಲ, ನಿಮ್ಮ ಹೈಟ್ಗೆ ವೈಟ್ ಕಾರ್ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಹೇಳ್ತಾಯಿದ್ರು. ಆಮೇಲೂ ಕೂಡ ಸುಮಾರು ಹೊತ್ತು ಹೇಳ್ತಾಯಿದ್ರು, ನೀನು ಏನಾದರೂ ಒಂದು ಹೇಳಿದ್ರೆ ಹಾಗೆ ಆಗ್ಬಿಡುತ್ತೆ, ದಯವಿಟ್ಟು ಏನೂ ಹೇಳ್ಬೇಡ ಅಮ್ಮ ತಾಯಿ ಅಂತ ಅಂದ್ಬಿಟ್ಟು. ಸೊ ಇದಾದಮೇಲೆ ಮತ್ತೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋದ್ವಿ. ಯಾವ ದೇವಸ್ಥಾನಕ್ಕೆ ಹೋದ್ವಿ, ಪೂಜೆ ಹೆಂಗಾಯಿತು, ಪ್ರತಿಯೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ದೇವಸ್ಥಾನ ಆದಮೇಲೆ ಬೇರೆ ಎಲ್ಲಿ ಹೋಗಿದ್ವಿ ಅನ್ನೋದು ಕೂಡ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye bye.